ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಗೃಹ ಪ್ರವೇಶದ ಸಂಜೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಫುಲ್ ತರಕಾರಿ ಎಲ್ಲ ಹಾಕ್ಕೊಂಡಿದ್ದೀನಿ. ಏನಪ್ಪ ಅಂತ ಅಂದ್ಕೊಂಡಿದ್ದೀರಾ? ಇವರಿಗೆ ನಾಳೆ ಶ್ರಾವಣ ಹಬ್ಬ, ಇವತ್ತು ಗೃಹ ಪ್ರವೇಶ, ನಾಳೆ ಶ್ರಾವಣ ಹಬ್ಬ ಮಾಡ್ತಾರಂತೆ. ಹಾಗಾಗಿ ದಾಸಪ್ಪನವರೆಲ್ಲ ಬರ್ತಾರೆ. ಹಾಗಾಗಿ ನಾವೆಲ್ಲ ಇವತ್ತೇ ರೆಡಿ ಮಾಡ್ಕೊತಾ ಇದ್ದೀವಿ. ನಾಳೆ ಇನ್ನೂ ಫ್ರೆಶ್ ಫ್ರೆಶ್ ಆಗಿ ಮಾಡೋಕ್ಕೆ ಅಡುಗೆ ಮಾಡ್ಕೊಂಡ್ರೆ ಆಯಿತು. ಇವತ್ತು ಫುಲ್ ಎಲ್ಲ ಕಟ್ ಮಾಡೋವಂಥದ್ದು ಏನೇನಿರುತ್ತೆ ಮತ್ತು ಏನೇನು ಜೋಡಿಸ್ಕೊಳ್ಳೋದಿರುತ್ತೆ, ಕಾಳು ಎಲ್ಲ ನೆನೆಸಾಕೊಂಡು ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡಿದ್ದೀವಿ.
ಎಲ್ಲರಿಗೂ ಹ್ಯಾಪಿ ರಕ್ಷಾಬಂಧನ್. ನಾನಿವತ್ತಿನ್ನೂ ಊರಿಗೆ ಹೋಗಿಲ್ಲ, ನಾವಿನ್ನೂ ಹಾಸನ್ಗೆ ಹೋಗಿಲ್ಲ. ಇಲ್ಲಿ ನಮ್ಮ ಆಂಟಿ ಮನೆಯಲ್ಲಿ ಗೃಹ ಪ್ರವೇಶ ಇತ್ತಲ್ಲ, ಅಲ್ಲೇ ಇನ್ನೂ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಅವ್ರ ಮನೆಯಲ್ಲಿ ಶ್ರಾವಣ ಹಬ್ಬ, ಅದಕ್ಕೆ ಇವತ್ತು ಅಲ್ಲೇ ಇದ್ದೀವಿ. ಶ್ರಾವಣ ಹಬ್ಬ ಆಗಿರೋದ್ರಿಂದ ಇವತ್ತಿಲ್ಲೇ ಇದ್ದೀವಿ. ಸೊ ಇವರ ಮನೇಲಿ ಶ್ರಾವಣ ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ. ಹಾಗೆಯೇ ನಾನು ಇವತ್ತು ರಕ್ಷಾಬಂಧನ ನನ್ನ ತಮ್ಮಂದಿರಿಗೆಲ್ಲ ನಿಮಗೆ ತೋರಿಸಿದ್ದೀನಿ, ನಿಮಗೆ ಹೇಳಿದ್ದೀನಿ, ರಾಖಿ ಎಲ್ಲ ತಂದಿದ್ದೀನಿ ಅಂತೇಳಿ. ಸೊ ಅದು ನೀನು ಕಟ್ಟೋ ಟೈಮ್ ರಕ್ಷಾಬಂಧನ ಕೂಡ ಸೆಲೆಬ್ರೇಟ್ ಮಾಡಿ, ಮತ್ತು ಅವ್ರ ಮನೆ ಶ್ರಾವಣ ಇವತ್ತು ಶ್ರಾವಣ ಶನಿವಾರ ಮಾಡ್ತಾರೆ ಅವರು. ಹಾಗಾಗಿ ಅವ್ರು ಸೆಲೆಬ್ರೇ ಎಲ್ಲ ಅಡುಗೆ ಎಲ್ಲ ಮಾಡ್ಕೊಂಡಿದ್ದಾರೆ. ಇವಾಗ ಅವರು ಹೇಗೆ ಆಚರಿಸ್ತಾರೆ ಅಂತ ತೋರಿಸ್ತೀನಿ, ಬನ್ನಿ ನೋಡ. ಶ್ರಾವಣಕ್ಕೆ ಇಡ್ಲಿ, ಹಾಗೆ ನೆಕ್ಸ್ಟ್ ಕೆಸ ಮಾಡಿದ್ದಾರೆ, ಕೆಸ ಮತ್ತು ಕಳಲೆ, ಮತ್ತು ತರಕಾರಿ ಸಾಂಬಾರು ಇಡ್ಲಿಗೆ, ಮತ್ತು ಇದು ಹೆಸರುಬೇಳೆ ಪಾಯಸ. ಸ್ವಲ್ಪ ಗಟ್ಟಿ ಆಗ್ಬಿಟ್ಟಿದೆಯಲ್ಲ ಅತ್ತೆ, ಪಾಯಸ ಗಟ್ಟಿಯಾಗಿದೆಯಲ್ಲ ಸಿಕ್ಕಾಬಟ್ಟೆ, ಏನು ಮಾಡೋದು? ಹ್ಞೂ ಪಾಯಸ ಪೇಸ್ಟ್ ಆಗ್ಬಿಟ್ಟಿದೆ ನಮ್ಮದು, ಪಾಯಸ ಪೇಸ್ಟ್ ಆಗ್ಬಿಟ್ಟಿದೆ. ಒಂಚೂರು ಟೇಸ್ಟ್ ನೋಡ್ಲಾ? ಹ್ಞೂ ಸ್ವಲ್ಪ ಸ್ವೀಟ್ ಕಮ್ಮಿ ಇದೆ, ಬಟ್ ಚೆನ್ನಾಗಿದೆ ಚೆನ್ನಾಗಿದೆ ಎಲ್ಲ ಅಡುಗೆ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀವಿ. ನೋಡುವ. ಅವ್ರದ್ದಿಲ್ಲಿ ಎಡಕ್ಲು ಪೂಜೆ ಮಾಡ್ತಾರೆ, ಇಲ್ಲಿ ಅಡುಗೆ ಮನೆಯಲ್ಲಿ ಎಡಕ್ಲು ಪೂಜೆ.
ಬೆಳಗ್ಗೆ ಬೇಗ ಎದ್ದು ಎಲ್ಲರೂ ಸೇರಿ ಎಲ್ಲದನ್ನು ರೆಡಿ ಮಾಡಿದ್ದೀವಿ. ಏನೇನು ಮಾಡಿದ್ದೀವಿ ಅಂತ ತೋರಿಸೋದನ್ನೆಲ್ಲ ನೋಡಿದ್ರಲ್ಲ. ಹಾಗಾಗಿ ಅವ್ರು ಬರೋಷ್ಟ್ರೊಳಗೆ ನಾವು ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಎಡೆಡೋದಕ್ಕೆ ಏನೇನು ಬೇಕು ಎಲ್ಲದನ್ನು ರೆಡಿ ಮಾಡಿಬಿಟ್ವಿ. ಹಾಗೆ ಸ್ನಾನ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಲೇಟ್ ಆಗೋಯಿತು. ಅಷ್ಟರೊಳಗೆ ದಾಸಪ್ಪನವ್ರು ಕೂಡ ಬಂದಿದ್ದರು. ಅವರಂತೂ ದೇವ್ರದ್ದು ಮೂರ್ತಿನ ತಂದಿರ್ತಾರೆ, ಅವ್ರ ಮನೆ ತಂದಿರ್ತಾರೆ. ಅದನ್ನು ಮನೆಗೆ ತೊಗೊಂಬಂದು ಒಳಗಡೆ ತೊಗೊಂಬಂದು ಅದನ್ನು ಇಟ್ಬಿಟ್ಟು ಅದು ಪೂಜೆ ಮಾಡಿಬಿಟ್ಟು ಅದಕ್ಕೆ ಎಡೆ ಇಡಬೇಕು. ಅದು ಇವ್ರ ಒಂದು ಮನೆ ಮನೆತನ ಮನೆದು ಪದ್ಧತಿ ಆಯಿತಾ. ಎಲ್ಲರ ಮನೇಲೂ ಒಂದೊಂದು ಥರ ಇರುತ್ತಲ್ಲ, ಹಾಗಾಗಿ ಇವ್ರ ಮನೇಲಿ ಕೂಡ ಇವರು ದ ಏನಂತ ಹೇಳಿದ್ರೆ ಆ ಥರ ನಡ್ಸ್ಕೊಂಡು ಬಂದಿರೋದು ಅವರು, ಹಿರಿಯರು ನಡ್ಸ್ಕೊಂಡು ಬಂದಿರೋದು, ಇವರು ಕೂಡ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅದೇ ಥರ. ಹಾಗೆ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡೋವಂಥ ಟೈಮ್ ಇವಾಗ. ಹಾಗೆ ಇವತ್ತು ರಕ್ಷಾ ಬಂಧನ್ ಇದೆ. ಇನ್ನು ನಾನು ನಿಮಗೆ ತೋರಿಸಿದ್ದೀನಿ, ನಾನು ರಾಖಿ ತಂದಿದ್ದೀನಿ. ಹಾಗೆ ನನ್ನ ತಮ್ಮಂದಿರಿದ್ದಾರೆ ಮೂರು ಜನ. ಇನ್ನು ನಮ್ಮ ಅಣ್ಣ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ, ಬರಲಿಲ್ಲ. ಸೊ ಇನ್ನು ನಮ್ಮ ತ ಮೂರು ಜನ ತಮ್ಮಂದಿರಿಗೂ ಕೂಡ ಇವತ್ತು ರಾಖಿ ಕಟ್ಟುವಂಥ ಟೈಮ್. ಹಾಗೆ ಇವಾಗ ಎಲ್ಲರೂ ರೆಡಿಯಾಗಿದ್ದಾರೆ ನೋಡಿ, ಎಲ್ಲರೂ ಸ್ನಾನ ಆಗಿದೆ, ನೀವು ನೋಡ್ತಾ ಇರ್ಬೋದು. ಹಾಗೆಯೇ ಎಲ್ಲರಿಗೂ ಕೂಡ ಪ್ರಾರ್ಥನೆ ಮಾಡಿಕೊಂಡು ಮತ್ತು ಅವರು ದಸಪ್ಪನವ್ರು ಕೂಡ ಇವಾಗ ಹೊರಡ್ತಾರೆ.
ಏನು ಮಾಡ್ತಿದ್ದಾರೆ ಎಲ್ಲರೂ? ಭಾವನ ದೊಡ್ಡ ಇನ್ಫ್ಲೂಯೆನ್ಸರ್, ದೊಡ್ಡ ಇನ್ಫ್ಲೂಯೆನ್ಸರ್ ಭಾವ.
ಒಳಗಡೆ ಎಲ್ಲ ಪೂಜೆ ಮುಗಿಸ್ಕೊಂಡು ಇವಾಗ ಹೊರಗಡೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಬಂದಿದ್ದೀವಿ. ಇನ್ನು ರಾಖಿ ಕಟ್ಟೋ ಟೈಮ್.
ಈಗ ಸೆಲೆಬ್ರೇಷನ್, ಈಗ ರಕ್ಷಾಬಂಧನ್ ಸೆಲ್ ರಕ್ಷಾಬಂಧನ್
ಈಗ ರೆಡಿಯಾಗಿ ಬಂದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ರಕ್ಷಾಬಂಧನ ಇರೋದ್ರಿಂದ ಇವಾಗ ರಾಖಿ ಕಟ್ಟಬೇಕು ನನ್ನ ತಮ್ಮಂದಿರಿಗೆಲ್ಲ. ಸೊ ಇವಾಗ ನಾನು ರಾಖಿನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹೇಗಿದೆ ರೆಡಿ ಮಾಡ್ಕೊಂಡಿರೋದು, ಎಷ್ಟು ಚೆನ್ನಾಗಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ, ಹೇಗಿದೆ ಅಂತ ಹೇಳಿ ನೀವು ಹೇಳಬೇಕು. ಹಾಗೆ ಹೇಗಿತ್ತು ಅಂತ ಹೇಳಿ ನೀವು ಕಮೆಂಟ್ ಮಾಡಿ ಹೇಳಿ. ಇವಾಗ ನನ್ನ ತಮ್ಮಂದಿರನ್ನೆಲ್ಲ ಕೂರಿಸ್ಕೊಂಡಿದ್ದೀನಿ, ಇವಾಗ ರಾಖಿ ಕಟ್ಟಬೇಕಂತ ಹೇಳಿ. ಯಾಕೋ ನಮ್ಮ ಪ ತಮ್ಮನ ಪಾಪು ತುಂಬ ರಗಳೆ ಮಾಡ್ತಾಯಿತ್ತು, ಯಾಕಂತ ಗೊತ್ತಿಲ್ಲ ಪಾಪ. ನನ್ನ ತಮ್ಮನ ಪಾಪು ಯಾಕೋ ರಗಳೆ ಮಾಡ್ತಿತ್ತು ಅಂತ ಹೇಳಿದ್ನಲ್ಲ, ಹಾಗೆ ನಮ್ಮ ಮನೆಯವ್ರು ಕರ್ಕೊಂಡು ಹೋದರು ಹೊರಗಡೆ. ಯಾ ಅದನ್ನು ರಾ ವಿಡಿಯೋ ಹಾಗೆ ಹಾಕಿದ್ದೀನಿ. ದೊಡ್ಡವನಾದಮೇಲೆ ಈ ವಿಡಿಯೋ ನೋಡಿಬಿಟ್ಟು ಅವ್ನು ಹೇಗೆ ಮಾಡ್ತಿದ್ದ ಅನ್ನೋದನ್ನ ನೋಡ್ಕೊಬೇಕು ಅವನು, ಅದಕ್ಕೆ ಹಾಗೆ ಇಟ್ಟಿರ್ತೀನಿ. ಸೊ ಇವಾಗ ನಾನು ರಕ್ಷಾಬಂಧನ್ ಸೆಲೆಬ್ರೇಟ್ ಮಾಡೋಣ ಅಂತೇಳಿ ಶುರು ಮಾಡಿದ್ದೀನಿ. ಇವಾಗ ಆರತಿ ಎಲ್ಲ ಎತ್ತುತ್ತಾ ಇದ್ದೀನಿ. ಇವಾಗ ರಾಖಿ ಕಟ್ಟೋ ಟೈಮ್ ಬಂದಿದೆ. ಹಾಗೆ ನನ್ನ ತಮ್ಮಂದಿರಿಗೆಲ್ಲ ಆಯಸ್ಸು ಆರೋಗ್ಯ ಸಕಲ ಐಶ್ವರ್ಯವು ಕೊಟ್ಟು ಕಾಪಾಡಲಿ ಆ ದೇವರು ಅಂತ ಕೇಳ್ಕೊತೀನಿ. ಅವ್ರು ಚೆನ್ನಾಗಿದ್ದರೆ ನಾನು ಚೆನ್ನಾಗಿದ್ದಂಗೆ. ಅವರು ಎಲ್ಲ ಕೆಲಸದಲ್ಲೂ ಅವ್ರಿಗೆ ಒಂದು ಸಕ್ಸಸ್ ಅನ್ನೋದು ಕಾಣಬೇಕು. ಹಾಗೆ ನನ್ನ ಮುಂದೆ ಅವರು ತುಂಬ ಚೆನ್ನಾಗಿ ಒಂದು ಎತ್ತರಕ್ಕೆ ಒಂದು ಒಳ್ಳೆಯ ಸ್ಥಾನಕ್ಕೆ ಬೆಳಿಬೇಕು, ಅದನ್ನು ನೋಡೋದೇ ನಂಗೆ ತುಂಬ ಖುಷಿ. ಹಾಗೆ ಪ್ರತಿ ಅಕ್ಕಂದಿರಿಗಾಗಿರ್ಬೋದು, ಪ್ರತಿ ತಂಗಿದಿರಿಗಾಗಿರ್ಬೋದು, ಪ್ರತಿ ಹೆಣ್ಮಕ್ಳಿಗೂ ಅವ್ರವ್ರ ತವ್ರ ಮನೆಯವರು ಚೆನ್ನಾಗಿದ್ರೇ ಅದೇ ಖುಷಿ ಅಲ್ವಾ, ಅದಕ್ಕಿಂತ ಇನ್ನೇನು ಕೊ ಬೇಕು ಅಲ್ವಾ. ಅದ್ರ ಬಗ್ಗೆ ಜಾಸ್ತಿ ಹೇಳ್ತಾ ಹೋದರೆ ತುಂಬ ಎಮೋಷ್ನಲ್ ಆಗಿಬಿಡ್ತೀವಿ ಹೆಣ್ಮಕ್ಳು, ಅದಕ್ಕೆ ಜಾಸ್ತಿ ಹೇಳೋಕ್ಕಾಗಲ್ಲ ಯಾವುದ್ರ ಬಗ್ಗೆನೂ. ಸೊ ಇವಾಗ ನಾನು ರಕ್ ರಾಖಿ ತಂದಿದ್ದನ್ನು ಇವಾಗ ಕಟ್ತಾಯಿದ್ದೀನಿ. ಇನ್ನೂ ಒಂದು ರಾಖಿ ತಂದಿದ್ದೆ, ನಾ ಟೋಟಲ್ ನಾಲ್ಕು ತಂದಿದ್ದು ನಿಮಗೆ ಗೊತ್ತಿದೆ, ನಿಮಗೆ ತೋರಿಸಿದ್ದೀನಿ. ನನ್ನ ಅಣ್ಣಂಗೆ ಕೂಡ, ನನ್ನ ಅಣ್ಣ ಬರಲಿಲ್ಲ ಅವತ್ತು, ಹಿಂದಿನ ದಿವಸ ಬಂದು ಹೋದರು. ಆವಾಗ ನನಗೆ ಟೂ ಡೇಸ್ ಹಿಂದೆ ಬಂದಿದ್ದರು ಮನೆ ಓಪನ್ ಗೃಹ ಪ್ರವೇಶಕ್ಕಿಂತ ಮುಂಚೆ. ಅವತ್ತು ಬರ್ತಾರಲ್ವ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ, ನೋಡಿದ್ರೆ ಬರಲಿಲ್ಲ. ಇದೊಳ್ಳೆ ಟೈಮ್ ಅಂತ ಅಂದ್ಕೊತೀನಿ. ಇವ್ರು ಮೂರು ಜನನೂ ಯಾವತ್ತೂ ಒಟ್ಟಿಗೆ ಸಿಕ್ಕೇ ಇರಲಿಲ್ಲ. ನನ್ನ ತಮ್ಮ ಸಿಕ್ಕೋನು, ಆದರೆ ಹೋದ ವರ್ಷ ನನಗೆ ಕಟ್ಟೋದಕ್ಕಾಗಿರಲಿಲ್ಲ. ಅವ್ನು ಬೆಂಗಳೂರಲ್ಲಿ ಇರೋದು, ನಾನು ಈ ಕಡೆ ಇರೋದು, ಹಾಗಾಗಿ ಕಟ್ಟೋದಕ್ಕಾಗಿಲ್ಲ. ಆಚೆ ವರ್ಷ ಕಟ್ಟಿದ್ದೆ, ಆಚೆ ವರ್ಷ ಟೂ ಇಯರ್ಸ್ ಬ್ಯಾಕ್ ಕಟ್ಟಿದ್ದೆ, ಅವ್ನು ಸಿಕ್ಕಿದ್ದ. ಆವಾಗ ನನಗೆ ಗಿಫ್ಟ್ ಅಂಥೇಳಿ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದ. ಈ ವರ್ಷ ಕೂಡ ಏನು ಗಿಫ್ಟ್ ಕೊಟ್ಟ ಅಂತ ನಿಮಗೆಲ್ಲರಿಗೂ ಕ್ಯೂರಿಯಾಸಿಟಿ ಇದೆಯಾ? ನನ್ನ ತಮ್ಮ ನನಗೆ ಕೊಟ್ಟಿದ್ದು ಈ ಸಲ ತೌಸಂಡ್ ರುಪೀಸ್, ಸಾವಿರ ರೂಪಾಯಿ ಕೊಟ್ಟ. ಖುಷಿ ಆಯಿತು, ತುಂಬ ಖುಷಿ ಆಯಿತು. ಅವನಿಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ.
ರಾಖಿ ಕಟ್ ಬಂದೆ ಹೇಗಿತ್ತು ನನ್ನ ತಮ್ಮಂದಿರಿಗೆಲ್ಲರಿಗೂ? ಗೃಹ ಪ್ರವೇಶ ಕೂಡ ಮುಗೀತು. ಇನ್ನೇನಿದ್ರು ಇನ್ನು ನಾಳೆ ಹೊರಡೋದು ನಾವು. ಇವತ್ತು ಫುಲ್ ಇಲ್ಲೇ ಇರ್ತೀವಿ. ಅಪ್ಪ, ಇವತ್ತು ಇದ್ದು ನಾಳೆ ಹೊರಡ್ತೀವಿ. ಇವತ್ತು ಫುಲ್ ಇದ್ದು ನಾಳೆ ಹೊರಡ್ತೀವಿ. ಹಾಗೆ ಇಲ್ಲೇನು ಸುಮ್ಮನೆ ಕುತ್ಕೊಂಡಿದ್ವಿ. ಇಲ್ಲಿ ಮಕ್ಕಳೆಲ್ಲ ರೀಲ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ತೋರಿಸ್ತೀನಿ. ನಾನು ನಾನು ಕ್ಯಾಮ್ರಾ ಆನ್ ಮಾಡೋಕ್ಕೂ ಎಲ್ಲ ಸ್ಟಾಪ್ ಮಾಡಿಬಿಟ್ರಲ್ಲ.
ನನಗೂ ಸಿಕ್ಕಾಪಟ್ಟೆ ಟಯರ್ಡ್ ಅನಿಸ್ತಿತ್ತು. ಆಮೇಲೆ ಮತ್ತೆ ನನ್ನ ತಮ್ಮಂದಿರು ಮತ್ತು ನಮ್ಮ ಮನೆಯವರು ಎಲ್ಲರೂ ಸೇರ್ಕೊಂಡೆಲ್ಲ ಹೊರಗಡೆ ಹೋಗಿದ್ರು. ಹಾಗೆ ನಾನು ಹಂಗೆ ಮಲ್ಕೊಂಡಿದ್ದೀನಿ, ನೋಡಿದ್ರೆ ನಿದ್ರೆ ಬಂದುಬಿಟ್ಟಿತ್ತು. ಚೆನ್ನಾಗಿ ನಿದ್ದೆ ಮಾಡಿದ್ದೆ. ಹೊರಗಡೆ ಬಂದು ನೋಡಿದ್ರೆ ಫುಲ್ ಎಲ್ಲ ಕೆಲಸ ಮುಗ್ದಿದೆ, ಎಲ್ಲ ಪಾತ್ರೆ ಎಲ್ಲ ತೊಳೆದು ಬಟ್ಟೆ ಎಲ್ಲ ತೊಳೆದಾಕ್ತಾ ಇದ್ದಾರೆ. ನನ್ನ ತಮ್ಮಂದಿರೆಲ್ಲ ಹೊರಗಡೆ ಹೋಗಿದ್ರು. ಅಂದರೆ ನಮ್ಮದೆಲ್ಲ ಈ ಶ್ರಾವಣ ಎಲ್ಲ ಮುಗಿದು ರಾಖಿ ಎಲ್ಲ ಸೆಲೆಬ್ರೇಷನ್ ಎಲ್ಲ ಆದಮೇಲೆ ಅವರು ಸ್ವಲ್ಪ ಎಲ್ಲ ಹೊರಗಡೆ ಕೆಲಸ ಇತ್ತು ಅಂತ ಹೇಳಿ ನಮ್ಮ ಮನೆಯವರು ಮತ್ತು ನನ್ನ ತಮ್ಮ ಎಲ್ಲ ಹೊರಗಡೆ ಹೋಗಿದ್ರು. ಇವಾಗ ಬಂದಿದ್ದಾರೆ ನೋಡಿ, ಇವಾಗ ಬಂದಿದ್ದಾರೆ. ಈಗ ಸಂಜೆ ಒಂದು ಐದು ಐದೂವರೆ ಆಗಿತ್ತು ಅನಿಸುತ್ತೆ ಅವ್ರು ಬರಬೇಕಾದ್ರೆ. ಮಧ್ಯಾಹ್ನ ಎರಡು ಗ ಒಂದೂವರೆ ಎರಡು ಗಂಟೆನಲ್ಲಿ ಹೋದವರು ಇವಾಗ ಬಂದರು. ಸೊ ಇವಾಗ ನೋಡಿ ಎಲ್ಲ ಕುರುಕ್ಲು ಏನೇನೋ ತೊಗೊಂಬಂದಿದ್ದಾರೆ. ಎಲ್ಲ ಮಕ್ಕಳು ಅದನ್ನು ಶಫಲ್ ಮಾಡಿಬಿಡ್ತಿದ್ದಾರೆ, ಏನೇನೋ ಮಾಡ್ತಾ ಇದ್ದಾವೆ ಮಕ್ಕಳುಗಳು. ಕಾರಿಂದ ಎಲ್ಲ ತೆಗಿತಾ ಇದ್ದಾರೆ. ಇನ್ನು ನನ್ನ ತಮ್ಮ ಕೂಡ ಬೆಂಗಳೂರು ಹೋಗಬೇಕಲ್ವ, ಇನ್ನು ನಾಳೆಯಿಂದ ಡ್ಯೂಟಿ ಇದೆ. ಸೊ ಹಾಗಾಗಿ ಇವಾಗ ಹೊರಡ್ಬೇಕಲ್ವ, ಹಾಗಾಗಿ ಅವರೆಲ್ಲ ರೆಡಿ ಆಗ್ತಾ ಇದ್ದಾರೆ. ಒಳಗಡೆ ಎಲ್ಲ ಕೆಲಸ ಆಗೋದು ಆಗ್ತಾ ಇದೆ. ನಾವು ವಿಡಿಯೋ ಮಾಡೋದನ್ನು ಮಾಡ್ತಾ ಇದ್ದೀವಿ, ಅವ್ರವ್ರ ಕೆಲಸ ಏನೇನಿದೆ ಅದನ್ನೆಲ್ಲ ಮಾಡ್ತಾ ಇದ್ವಿ. ಸೊ ಇನ್ನು ಇನ್ನೇನಿಲ್ಲ. ಮತ್ತು ಈ ವಿಡಿಯೋ ಹೇಗಿತ್ತು ಅಂತ ಹೇಳಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಮ್ಮ ರಕ್ಷಾಬಂಧನ ವಿಡಿಯೋ ಹೇಗಿದೆ ಅಂತ ಹೇಳ್ತೀನಿ. ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಹೋಗಿ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅದರಲ್ಲೇ ಪಕ್ಕದಲ್ಲಿರುವಂಥದ್ದು ಬೆಲ್ ಬಟನ್ನ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತೀನಿ. ಕುರುಕಲು ತಿಂಡಿ ಎಲ್ಲ ಮಕ್ಕಳು ತಿಂದು ಅದು ಬಿಟ್ಟು ಇವಾಗ ಸಾಕಾಗಿ ಇವಾಗ ನನಗೆ ತಿನ್ನಿಸ್ತಿದ್ದಾನೆ ನನ್ನ ಅಳಿಯ. ನೋಡಿ ಅತ್ತೆ ಮೇಲೆ ಅದೇನು ಪ್ರೀತಿ ಇದೆ ಅಂತ ಹೇಳಿ ಏನು ತೋರಿಸ್ತದೆ ನೋಡಿ. ಹಾಗೆ ಅಲ್ಲಿಂದ ಬಂದು ನೋಡಿದ್ರೆ ಈ ವಾಷಿಂಗ್ ಮಿಷಿನ್ ಇದೆ, ಅದಿನ್ನೂ ಕನೆಕ್ಷನ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಬಟ್ಟೆನ ತೊಳೆದು ಒಗೆದು ಎಲ್ಲ ನೇತಾಕ್ತಾ ಇದ್ದಾರೆ. ಏನು ಕಮ್ಮಿ ಬಟ್ಟೆ ಇರಲಿಲ್ಲ, ಬಟ್ಟೆ ಪಾತ್ರೆ ಪಾಪ ಮನೆ ಕ್ಲೀನಿಂಗ್ ಎಲ್ಲ ಸೇರಿದ್ರೆ ಎಷ್ಟು ಕೆಲಸ ಹಿಡಿಯುತ್ತಲ್ವ ಒಂದು ಫಂಕ್ಷನ್ ಅಂತ ಹೇಳಿದ್ರೆ. ಹಬ್ಬಬ್ಬ, ಆ ಗ್ಯಾಪಲ್ಲೇ ನನ್ನ ತಮ್ಮ ಕೂಡ ಹೊರಟರು.
ಅದೇ ಮಾಮನ್ ಜೊತೆ ಹೋಗ್ತೀನಿ ಇರ್ತೀನಿ. ಇದು ಬರಂಗಿಲ್ಲ. ಬಾಯ್.
ಹಾ ಸರಿ ಸರಿ.
ಹಾ ಹಾ ಆಯ್ತು, ಬಾಯ್. ಇಲ್ಲಿ ನಮ್ಮ ತಮ್ಮನ ಪಾಪು ಇವಾಗ ಹೋಗಂಗೆ ಕೇಳ್ತಾ ಇಲ್ಲ, ನಾನು ಇಲ್ಲೇ ಇರ್ತೀನಿ, ಅತ್ತೆ ಮಾವನ ಜೊತೆನೇ ಇರ್ತೀನಿ, ಮಾವನ ಕಾರಲ್ಲಿ ಬರ್ತೀನಿ ಬೆಂಗಳೂರಿಗೆ ಅಂತ ಹೇಳ್ತಾ ಇದ್ದೆ. ಆದರೆ ಇವಾಗ ಪಾಪ ಚಿಕ್ಕದಲ್ವ, ಹಾಗಾಗಿ ಇಟ್ಕೊಳ್ಳೋಕ್ಕೂ ಸ್ವಲ್ಪ ಭಯ ಆಗುತ್ತೆ. ಮತ್ತು ಈಗೇನೋ ಜೋಶಲ್ಲಿ ಹೇಳ್ಬಿಡ್ತಾವೆ ಮಕ್ಕಳು, ಮತ್ತು ಅಮ್ಮ ಅಪ್ಪ ಅಮ್ಮ ಹೋದ್ಮೇಲೆ ಅಪ್ಪ ಅಮ್ಮ ಬೇಕು ಅಂದರೆ ಎಷ್ಟು ಕಷ್ಟ ಆಗುತ್ತಲ್ವ. ಹಾಗಾಗಿ ಇವಾಗ ನನ್ನ ತಮ್ಮ ಒಂದು ಪ್ಲ್ಯಾನಲ್ಲಿ ಕರ್ಕೊಂಡು ಹೋಗ್ತಾನೆ, ಇವಾಗ ಝೂಗೆ ಹೋಗೋಣ ಬಾ ಅಂತ ಹೇಳಿಬಿಟ್ಟು. ಥತ್ತರಿಕೆ ಛೇ,
ಹೋಗ್ ಬರ್ತೀಯಾ?
ಅಯ್ಯೋ ಪಾಪ.
ಝೂಗ್ ಹೋಗ್ ಬರ್ತೀಯ?
ಬಾಯ್ ಬಾಯ್. ಮಂಗನ್ ಮಾಡೋದು ಹಿಂಗು.
ನಾವು ಬೇಡ ಝೂಗೆ.
ಕಲ್ ಕಲ್ ಕಲ್.
ಹಾ, ನಾವು
ಅಯ್ಯೋ ಅಯ್ಯೋ ಅಯ್ಯೋ, ಹೋಗ್ ಬರ್ತೀನಿ. ಹ್ಮ್ ಹಾ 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 ಬಾಯ್. ಕೈ ಮನ.
ಝೂಗ್ ಹೋಗ್ ಬರ್ತೀನಿ, ಬಾಯ್.